ಕಲ್ಯಾಣಂ ಆರೋಗ್ಯಂ ಧನಸಂಪದ ದೀಪಜ್ಯೋತಿರ್ಜನಾರ್ದನಃ.
ವರ್ಷ ಆಪನಂಚಿನ ಕಾರ್ಯಕ್ರಮ, ವರ್ಷಂಪತಿ ಆಪನಂಚಿನ ಕಾರ್ಯಕ್ರಮ ಆವೊಂದುಂಡು.
ಶಾಸಕರು ಭರತ್ ಶೆಟ್ರೆ, ಅಂಚನೆ ಹಿರಿಯರಾಯನಂಚಿನ ಕರುಣಾಕರ ಹೆಗಡೆ ವೇದಿಕೆ.
ಹೊಸ ವರ್ಷ ಪ್ರಾರಂಭ ಆಪಿನ ದಿನ ಇನಿ. ART ಫ್ರೆಂಡ್ಸ್ ಕ್ಲಬ್ ಪ್ರತಿ ವರ್ಷಲ ಒಂಜಿ ಈ 31 ತಾರೀಕು ಡಿಸೆಂಬರ್ ದಾನಿ ಜವನಿರ್ನ ಒಂಜಿ ಉಲ್ಲಾಸದ ಗೊಬ್ಬುನು ಮಲ್ತೊಂದುಲ್ಲೆರ್. ಖಂಡಿತವಾದಲ ಈ ಭಾಗಡು ART friends club ಒಂಜಾತ್ ಎಡ್ಡೆ ಎಡ್ಡೆ ಬೇಲೆ ಮಲ್ತೊಂದು. ಏತೆ ಕಾರ್ಯದ ಒತ್ತಡ ಇತ್ತಂದಲ ಖಂಡಿತವಾದಲ ಈ ಜವನಿಯರ್ನೊಟ್ಟಿಗೆ ಏಪಲ ಈ ಕಾರ್ಯಕ್ರಮಕ್ಕೂ ಹಾಜರಾದ. ಇನ್ನು ಉದಾಹರಣೆಗೆ ಒಂಜಿ 4 ವರ್ಷದ ಪಿರಾವು ಪಿಲ್ಲಕ್ಕಲು 4 ಗಂಟೆ.
ಒಂಜಿ ಎಲ್ಯ ಊರುಡು, ಎಲ್ಯ ಊರುಡು ಒಂಜಿ ಇಂಚಿನ ಚಟುವಟಿಕೆ ಆಪುಂಡು ಬನ್ನಗ ಮಾತೆರೆಗಳು ಒಂಜಿ ಖುಷಿತ ವಿಚಾರ. ಅವೇ ತಂದೆ ಈ ಜವನಿಯರನ್ನು ಜವನಿಯರು ಒಗ್ಗಟ್ಟಾದ ART ಪನ್ಪಿನ ಒಂಜಿ ಕ್ಲಬ್. ಅವು ART ದಾದಂದು ಹೆಂಗೆ ಗೊತ್ತುಜ್ಜಿ. ART ಒಂಜಿ ಕ್ಲಬ್ ಅಂದ್ ಮಲ್ದಾರ್. ಈ ಕ್ಲಬ್ ಖಾಲಿ ಗೊಬ್ಬುನ ಚಟುವಟಿಕೆ ಇತ್ತು. ಪ್ರತಿ ಒರಿಯನಲ ಕಷ್ಟ ಸುಖಕ್ಕೂ ನಿಕುಲು ಸ್ಪಂದಿಸಾದು ಎಂಚಿನ ಇತ್ತಂದನ್ನೆಲ್ಲ ನಿಕುಲು ಅಕಲ್ನ ಕಷ್ಟ ಸುಖಕ್ಕೂ ಸ್ಪಂದಿಸಾದು ಐಕ್ ಬೋಡಿತ್ತಿನ ಸವಲತ್ತುಲೇನು ನಮ್ಮರ್ದು ಸಾಧ್ಯ ಇಜ್ಜಿಂದಂಡ ಊರ್ದ ಅಕಲ್ಡ ಪೂರ ಕೇನೊಂದು ನಮ್ಮ ಶಾಸಕರಡೆಲ್ಲ ಭಿನ್ನ ಮಲ್ತೊಂದು ನಿಕುಲವೇನು ದುಂಬುಕೊಂಡು ಪೋಂದಂಡ ನನ್ನಲಾತಂದೇನು ಪ್ರಗತಿ ಕನವಲ್ಲಿ ಪನ್ಪಿನ ಒಂಜಿ ಆಸೆ ಎನ್ನ ಒಂಜಿ ನನೊಂದು ಅದೊಂದು ಪಂಡ ಈ ಇಂದೇನು ಈ ಗ್ರೌಂಡುನು ಕೆರೆ ಮಲ್ತು ಕೊರಡು ಪಂಡದು ಮುರಣಿ ಕೇನಂತೀರು ಎಂದೆಲ್ಲ ಬಂಡೇರು ಯಾನ್ ಅಲ್ಪ ಒಂತೆ ತಿರ್ತಿ ಜಾಗ ಲೆವೆಲ್ ಮಲ್ತೊಂದು ಪುನಗ ಅವು ಜವನಿಯರಿಗೆ ಒಂಜಿ ಇಂದು ಬೋರ್ಡು, ಗ್ರೌಂಡ್ ಬೋರ್ಡು. ಎಂಕುಲು ಶಾಸಕರಡ ಪಂತ, ಶಾಸಕರಡ ಪಂಡದ ಕ್ರೀಡಾ ಇಲಾಖೆಡ್ ಅಕ್ಲೆಗ್ ಎಂಕುಲು ಒದಗಿಸಾದ ಕೊರ್ಪ ಅಂದ್ ಪಂಡದು ಪ್ರವೀಣ್ ಗುಂಡ್ಯ ಪಂಡೀರೇನ. ಅಂಚಾದ್ ಮಾತೆರ್ಲ ನಿಕುಲು ಖಾಲಿ ಗ್ರೌಂಡ್ಗೆ ಸೀಮಿತ ತಂದೆ ಊರುದ ಮಾತ ಕಾರ್ಯಕ್ರಮ ನಿಕುಲು ಭಾಗವಹಿಸಾದು ಗುರ್ತ ಎತ್ತಿನಕ್ಲಾಡು ಗುರ್ತ ಜನ್ನಕ್ಲಾಡು ನಿಕುಲು ಗುರ್ತ ಮಲ್ತೊಂದು ಮಾತೆರ್ನಲ್ಲ ಕಷ್ಟ ಸುಖ ಭಾಗ್ಯವಾಡು ಬಂಡದಕ್ಕೆ ಎಂದು.
ಈ ಒಂಜಿ ART ಪನ್ಪುನ ಫ್ರೆಂಡ್ಸ್ ಕ್ಲಬ್ ಇಂದು ಸಾಧಾರಣ ವರ್ಷದಿಂಚ ಮುಲ್ಪ ಒಂಜಿ ಉದ್ಘಾಟನೆ ಆತಂಡು. ಹಲವಾರು ಕಾರ್ಯಕ್ರಮ ಕುಪ್ಪೆ ಬದೌಡು ಒವೇ ಒಂಜಿ ಇತ್ತೆ ART ಪಂಡ ಮೂಲು ವಾಲಿಬಾಲ್ ಗೊಬ್ಬರ ಮಾತ್ರ ART ಅಂಡಲ ಹಂಗಾದಿತ್ತಂದ ಈ ಒಂದು ART friends ಕ್ಲಬ್ದ ಪ್ರತಿಯೊಂದು ಕಾರ್ಯಕರ್ತರೆಲ್ಲ ವಿಶ್ವ ಹಿಂದೂ ಪರಿಷತ್ ಬಜರಂಗದಳಟ್ಟು ಹಲವಾರು ಕಾರ್ಯಕ್ರಮ ಮಾಡಿ ನೀ ಮಾತ ಎಂಗಳ ಮುಂಚೂಣಿ ಬರ್ತದೆ ಉಂತನ ಚಿತ್ತನ ಕಾರ್ಯಕರ್ತರು ಕೇಂದ್ರ ART friends ಕ್ಲಬ್ದ ಕಾರ್ಯಕರ್ತರು. ಅಂಚನೆ ಮಾತ ಇನಿ ರಾಜಕೀಯ ರಂಗಡದಪ್ಪು, ಪ್ರತಿ ರಾಜಕೀಯ ರಂಗಡದಪ್ಪು ಅಥವಾ ಸಮಾಜಮುಖಿ ಕಾರ್ಯಕ್ರಮಡು ಹಲವಾರು ಕಾರ್ಯಕ್ರಮಡು ಇನಿ ಕೆಲವು ಸಂಘಟನೆ ಮಾತ ಇನಿ ಪೇಪರ್ ಬರಡು ಅತ್ತಂದಂಡ ಎಂಕುಲು ಪಟಟುಂತಡು ಎದುರು ಬರಡು ಪನ್ಪುನ ಚಿತ್ತನ ನೆಟ್ಟಿಡು ಇನಿ ಹಲವಾರು ಕಾರ್ಯಕ್ರಮ ಮಲ್ಪುನ ಚಿತ್ತನ ಸಂಘಟನೆ ಇತ್ತಂದಂಡ ಇನಿ ART friends club ಇನಿ ಏರೆಗಳ ಗೊತ್ತಾಂತಿಲಕ ಕಾಣದ ಕೈಟ್ ಇನಿ ಏರೆಗಳ ಗೊತ್ತಾಂತಿಲಕ ಹಲವಾರು ಸಮಾಜಮುಖಿ ಕಾರ್ಯಕ್ರಮ ಮಲ್ದಿನ ಚಿತ್ತನ ಸಂಘಟನೆ ಒಂದು ಕೇಂದ್ರ ART ಕಾರ್ಯಕ್ರಮ ತಾಂಡ ಇನಿ ಒತ್ತ ಒಟ್ಟಿಗೆ ಹಿಂದೂ ಸಮಾಜದೊಟ್ಟಿಗೆ ಇನಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳತ್ತ ಹಲವಾರು ಕಾರ್ಯಕ್ರಮ ಅಟ್ಲ ಇನಿ ಅಕ್ಕಲ ಹಲವಾರು ಕಾರ್ಯಕ್ರಮ ಮಾತ ಮಲ್ತೊಂದು ಇನಿ ಕುಪ್ಪೆಬದವಡು ಒಂಜಿ ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮ ಆದಪ್ಪು, ಅತ್ತಂದಂಡ ಇನಿ ಕುಪ್ಪೆಬದದ ಜಾತ್ರಾೋತ್ಸವದ ಕಾರ್ಯಕ್ರಮ ಆದಪ್ಪು, ಅತ್ತಂದಂಡ ಬ್ರಹ್ಮಕಲಶೋತ್ಸವದ ಇನಿ ಹಲವಾರು ಕಡೆ ಬ್ರಹ್ಮಕಲಶ ಅನ್ನಂಡ ಆ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮ ಆದಪ್ಪು, ಅತ್ತಂದಂಡ ಇನಿ ಶಾರದಾ ವಿಸರ್ಜನದ ಕಾರ್ಯಕ್ರಮ ಆದಪ್ಪು. ಐಕ್ ಮಾತ ಇನಿ ಪ್ರಥಮವಾದ ತೋಜನ ಚಿತ್ರನ ಯುವಕಿಯರೊಂದು ಕೇಂದ್ರ ಒಂದು ART ಕಾರ್ಯಕ್ರಮ ಮಸ್ತ್ ಜವಾಬ್ದಾರಿ ತಂದು ಇನಿ ಈ ಕಾರ್ಯಕರ್ತರು ಇನಿ ಮಲ್ತೀರಿ. ಅಂಚನೆ ART ಕಾರ್ಯಕ್ರಮದ ಅಧ್ಯಕ್ಷರು, ಸ್ಥಾಪಕ ಅಧ್ಯಕ್ಷರು ಇನಿ ಎನ್ನ ಆತ್ಮೀಯರು ಬಕ್ಕೆನ್ನ
ಪಂದ್ಯಾಟದ ಸಭಾ ಕಾರ್ಯಕ್ರಮದ ವೇದಿಕೆ ಪುನಃ ಮಲ್ತೊಂದು ನೆಟೆ ಒಂಜಿ ಬಸ್ ಸ್ಟ್ಯಾಂಡ್ ಅದು ಪತನ ಬೇತೆ ಬೇತೆ ಸಮಾಜ ಕಷ್ಟಡುಪ್ಪನಾಗ್ಲಿ ಉಪಕಾರ ಮಲ್ತೊಂದು ಒಂಜಿ ಎಡ್ಡೆ ರೀತಿಯ ಸಂಘಟನೆ ಮಲ್ತೊಂದು ಮುಲ್ಪ ನಿಕುಲು ನಮ್ಮ ಮಾತಿನೊಟ್ಟಿಗೆ ಎಡ್ಡೆಡ್ ಬೆಲೆ ಬೆರೆಯೊಂದುಲ್ಲರು. ನಿಕುಲು ಇನ್ನು ಆಯೋಜನೆ ಮಾಡಿ ಈ ಪಂದ್ಯಕೂಟ ಯಶಸ್ವಿ ಆವಡು. ನನ್ನ ಬರ್ಪುನ ಹೊಸ ವರ್ಷ ನಮಕ್ ಮಾತ್ರಗಳ ಶುಭ ಕೊರಡು. ನಿಕ್ಲ ಮುಖಾಂತರ ಸಮಾಜ ನಲ್ನಾತ್ ಎಡ್ಡೆಡ್ಡ ಬೇಲೆಲು ಜನಕ್ಲೆಗ್ ಕಷ್ಟಡುಪ್ಪನಾಗ್ಲಿ ಉಪಕಾರ ಆಪುನ ಬೇಲೆಲು ಆವಡು ಪರೊಂದು ಹೊಸ ವರ್ಷದ ಶುಭಾಶಯ ಮಾತ್ರಗಳ ಕೋರಂದು.
KFCಯ ದೀಕ್ಷಿತ್ರ ಚಂದ್ರಶೇಖರ ಗರಿಯರ, ದುರ್ಗಪ್ಪಣ್ಣ, ಅಂಚನೆ ಪ್ರೇಮನಾಥ್ ಮಾರ್ಲರ, ಪುನೀತ್ ಕಟ್ಟೆಮಾರ ಈ ಕಾರ್ಯಕ್ರಮ ಆಂಡಲ ಐತೊಟ್ಟಿಗೆ ನಿಕ್ಲನ ಕರಸೇವೆ ಉಪ್ಪುಡು, ಪಾಸತಿ ಉಪ್ಪುಡು, ಸಮಾಜದ ಬೇತೆ ಬೇತೆ ಸಮಸ್ಯೆ ದಾದೊಂಡು ಐಕೆ ಸ್ಪಂದನೆ ಕೊರ್ಪು ಜನ ಮನಸ್ಥಿತಿ ದಾದೊಂಡು ಖಂಡಿತ ಎಂಕ್ಲೆ ಮಾತಾರಗ್ಲ ಪೆರುಮೆ ಉಂಡು. ಐತ ಮಿತ್ತು ಇಂದು ಈ ಕಾರ್ಯಕ್ರಮ ಉಪ್ಪುಡು, ನಿಕ್ಲ ಮನಸ್ಥಿತಿ ಉಪ್ಪುಡು, ಓದ್ಲ ಬದಲಾಯರ ಬಲ್ಲಿ. ವಿಶ್ವನಾಥನ ಪಂಡೇರ್ ಸಮಾಜ ಮಸ್ತ್ ಸಮಸ್ಯೆನ ಎದುರಿಸಾಯನ ಸಮಯ ಎಲ್ಲ ಬರ್ಪುಂಡು ದುಂಬುಗು. ವಾ ರಾಜಕೀಯದ ವಿಷಯ ಎಲ್ಲ ಉಪ್ಪಂದೆ ನಮ್ಮ ಸೇವೆದ ಮೂಲಕ ಸಂಘಟನೆ ಮಲ್ಪುನಂಚಿನ ಪ್ರಯತ್ನಲ ಹಿಂದೂ ಸಮಾಜಕ್ಕೆ ಮಲ್ಪುನಂಚಿನ ಒಂದು ಅಗತ್ಯ ಖಂಡಿತ ಉಂಟು. ಬೇತೆ ಬೇತೆ ಊರುಡು ಒಂದುಪ್ಪ ಓಲ ಒಂಜಿ ಕಡೆ ಅವ ನಮ್ಮ ಊರುಡು ಆಪುಜಿ ಪನ್ಪುನಂಚಿನ ಮನಸ್ಥಿತಿ ಬರ್ಪುಂಡು. ಓಲೋ ದೂರಡ ಬಾಂಗ್ಲಾದೇಶದ ಒಂದುಂಡು, ದೂರಡ ಪಾಕಿಸ್ತಾನದ ಆತುಂಡು, ನಮ್ಮ ಒಲ್ಪ ಅಂಚನ ಆಪುಜಿ. ಒಂತೆ ಟೈಮ್ ಇಡು ಓಲ ನಮ್ಮ ಸಂಖ್ಯೆ ಕಮ್ಮಿ ಆಂಡ, ಸಂಖ್ಯೆ ಕೈತಲ್ ಕೈತಲ್ ಬತ್ತಂಡಲ ಗೊತ್ತುನ ಎಂದಾದ ವಿಷಯ ಪನೊಂದುಲ್ಲೆ ಅಂದ್. ಐಕೆ ನಮ್ಮ ಫಸ್ಟ್ ಸಂಘಟಿತರಾಪುನಂಚಿನ ಅಗತ್ಯತೆ ಖಂಡಿತ ಉಂಡು. ರಾಜಕೀಯ ಬರ್ಪುಂಡು, ರಾಜಕೀಯ ಪೋಪುಂಡು, MLA MP ನಕ್ಲು ಬರ್ಪೇರು ಪೋಪೇರು, ಪಕ್ಷ ಬರ್ಪುಂಡು, ಪಕ್ಷ ಪೋಪುಂಡು. ಒಂಜಿ 20 25 ವರ್ಷ ಆಯ್ ಬೊಕ್ಕ ಏರ್ಲ ಪೂಜಿ ನಮ್ಮ ಹಿಂದೂ ಸಮಾಜದ ಆ ರೀತಿಯ ಸಂಘಟನೆ ಉಂಡು, ಅವು ಮಾತ ಉರಿಯುಂಡು. ನಮ್ಮ ಜೀವ ಉರಿಯೋಡ ನಮ್ಮ ಸಂಘಟದ ಉಪ್ಪುನಂಚಿನ ಅಗತ್ಯತೆ ಖಂಡಿತ ಉಂಡು. ಸದ್ಯದ ನೋಟ ತೂನಾಗ ರಾಜಕೀಯ ಬೊಕ್ಕೊಂಜು ಬಯತ ಪೂರ ಬರ್ಪುಂಡು. ಮತ್ತು ಯುವಕರು ಮಾತ್ರ ನಿಖಿಲ್ ಸಂಘಟಿತರಾವಡು, ಸತ್ಯದ ಪರ ಉಂಟು. ದಾದ ಸಮಸ್ಯೆ ನಮ್ಮ ಇತಿಹಾಸ ದಾದ ಉಂಡು, ಸತ್ಯದಾದ ಸತ್ಯದ ಒಂಜಿ ವಿಷಯದ ನಮ್ಮ ಗಟ್ಟಿಡು ಉಂಟೋಡು ಆಪುಂಡು, ನ್ಯಾಯಗತೆ ಉಂಡು. ಬಹುಶಃ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವರ್ಷದ ಒಂಜಿ ಕಾಲಘಟ್ಟ ನಮ್ಮಲ್ಲ ಉಲ್ಲ ಆಯ್ತಾ. ನಮ್ಮ ಯೋಚನೆ ದಾದ ಉಂಡು ಪಂಡ ಹಿಂದೂ ಸಮಾಜದ ಯುವಕರು ಮಾತ್ರ ಒಟ್ಟಾವಡು, ಹಿಂದೂ ಸಮಾಜದ ಅಸ್ಮಿತೆ ದಾದೊಂಡು ಐನೊಂಜಿ ಕಾಪಾಡನಂಚಿನ ಐನೊಂಜಿ ಉರಿಪಾವನಂಚಿನ ಕಾರ್ಯಕ್ರಮ ಮಾತ ಯುವಕರಡಾವಡು, ದುಂಬದ ಪೀಳಿಗೆ ದಾದೊಂಡು ಆ ರೀತಿಯ ಯೋಚನೆ ಈ ಒಂಜಿ ಕಟ್ಟರ್ವಾದದಾದೊಂಡು ಆ ಮನಸ್ಥಿತಿ ಮಿತ್ತು ಬರ್ತದೆ. ಒಂಜಿ ಕಡೆ ನಮ್ಮ ಡೆವಲಪ್ಮೆಂಟ್ ಉಪ್ಪೋಡು, ಅಭಿವೃದ್ಧಿ ಅವಡು, ಸಮಾಜಕ್ಕೆ ಎಡ್ಡೆ ಅವಡು, ಆ ರೀತಿಯ ಯೋಚನೆದೊತ್ತಿಗೆ ನಮ್ಮ ಈ ಸಂಸ್ಕಾರ ಸಂಸ್ಕೃತಿ ದಾದೊಂಡು ಆ ಉರಿಪಾವನಂಚಿನ ಮಲ್ಲ ಜವಾಬ್ದಾರಿ ಇತ್ಯದ ಪೀಳಿಗೆ ನಿಕ್ಲನ ಮಿತ್ತುಂಡು. ಅವು ಪೂರ ನಿಕ್ಲ ಮಲ್ಪೇರು ಅನ್ಪುನಂಚಿನ ಧೈರ್ಯಲ ನಂಕಲ ಉಂಡು. ನಿಕ್ಲೆ ಮಾತ ಎಡ್ಡೆ ಅವಡು. ಈ ಗ್ರೌಂಡ್ದ ವಿಷಯ ಪೋಡು.
ಆರಂಭ ಇತ್ತೆ. ಬಳ್ಳಾಜೆ ART friends Ballaje ಮೊದಲ ಲೆಕ್ಕಡು ಹೊಸ ವರ್ಷದ ಪ್ರಯುಕ್ತ ನಡಪುನಂಚಿನ ಬಲ್ಲಾಜೆದ ART friends Ballaje ಮೊಕಲ್ನ ಪ್ರಯುಕ್ತಡು ನಡ ಸ್ಥಾಪಕರು ಗಿರೀಶ್ ಆಳ್ವಾ ಮೇರು ಸರ್ವಿಸ್ ಪಾಡ್ದು. ನಮ್ಮ ಉತ್ತರ ವಿಧಾನಮಂಡಲ ನಮ್ಮನ ಹೆಮ್ಮೆ.
ನಮ್ಮ ಈ ಕಾರ್ಯಕ್ರಮ ಬರ್ತದೆ ವಿದ್ಯುತ್ ಚಾಲನೆ ಕೊರದು ಕಾರ್ಯಕ್ರಮ ಉದ್ಘಾಟನೆ. ಹಿರೇಗಳ ART friends the ಪರವಾದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತದಲ್ಲ. ಅಂಚನೆ ನನೋರಿ ಬಿನ್ನೆರಾದಿತ್ಯರು ಕೊಲವೂರು KFC the ಅಧ್ಯಕ್ಷರು ದೀಕ್ಷಿತ್ ಹಿರೇಗಳ ART friends.